ಏನಪ್ಪಾ ಶಂಕರಪ್ಪ, ಈ ಸಲ ಹತ್ತಿ ಭಾರಿ ಬಂದದಂತಲ್ಲ ನಿಮ್ಮದು? ಹೌದು ನೋಡಣ್ಣ, ಚಲೋ ಬಂದವ ಈ ಸಲ. ನೂರು ಕ್ವಿಂಟಲ್ ಆಯಿತು ಅಂದ್ರೂ ಎಲ್ಲರೂ ಚಲೋ ಬಂದವಪ್ಪ ಈ ಸಲ ಬೆಳೆ. ಏನು ಬೆಳಿಗ್ಗೆ ಯಾರ್ದು ಲಾಸ್ ಆಗ್ಯದ ಅನ್ನಂಗಿಲ್ಲ ಈ ಸಲ. ಮಳೆ ಚಲೋ ಆಯ್ತಲ್ಲ, ಹಂಗಾಗಿ ಭೂಮಿ ತಾಯಿ ಕೈ ಬಿಡಂಗ್ಲೋಪ ರೈತರನ್ನ. ಅದು ಕರೆ ಅದು ಬಿಡು, ಭೂಮಿ ತಾಯಿ ಹೆಂಗೆ ಕೈ ಬಿಡ್ತಾಳ? ನಾವು ಕಷ್ಟಪಟ್ಟು ದುಡಿದ್ವಿ ಅಂದ್ರೆ ಅದ್ರ ಫಲ ಕೊಟ್ಟೆ ಕೊಡ್ತಾಳಾಕಿ. ಈ ವರುಣ ದೇವನೇ ಒಂದು ಸ್ವಲ್ಪ ಭಾಳ ಸಿಟ್ಟು ಮಾಡ್ಕೋತಾನೋಪ. ಮಳಿ ಬೇಕಂದಾಗ ಬರಂಗ್ಲಾ, ಬ್ಯಾಡ ಅಂದಾಗ ಬರ್ತದ. ಅದೇ ಒಂದು ದೊಡ್ಡ ಸಮಸ್ಯೆ ನೋಡ್ರಿ ರೈತರಿಗೆ. ಹೌದೌದಣ್ಣ, ಒಮ್ಮೆ ಹಂಗ ಒಮ್ಮೆ ಹಿಂಗ ನಡೀತಪ್ಪ ಮತ್ತೆ. ಅಂದಂಗೆ ಅಲ್ಲಿ ಬಂದ್ಲಲ್ಲ ಹೆಣ್ಮಗಳು, ನಮ್ಮ ಮ್ಯಾಲಿನ ಮನೆ ಭೀಮನ್ ಸೊಸೆ ಅಲ್ಲ ಆಕಿ? ಹೌದೌದು, ಆಕಿನೇ ಆದಂಗೆ ಆಗ್ಯಾಳ. ಅಲ್ಲೋ ಮರ, ಇಲ್ಲಿದ್ದಾಗ ಬರೀ ಸೀರೆ ಉಟ್ಕೊತಿದ್ದಿಲ್ಲ ಹೆಣ್ಮಗಳು, ಈಗ ಚೂಡಿದಾರ ಹಾಕೊಳ್ಳೋದು ಕಲ್ತ ಬಿಡಪ್ಪ. ಹ್ಞೂ, ಯಾವಾಗ ಬಂದಿ ಬಾ ತಂಗಿ ಬೆಂಗಳೂರಿಂದ?
ಓ ಅಂಕಲ್, ನೀವಾ? ನಾನು ಯಾರನ್ನೋ ಬೇರೆಯವರು ಅಂದ್ಕೊಂಡಿದ್ದೆ. ನಿನ್ನೆ ಬೆಳಗ್ಗೆ ಬಂದ್ವಿ ಬೆಂಗಳೂರಿಂದ.
ಹಾಂ ಅಂಕಲ್ಲ, ನೀ ಕಾಕ ಅಂತಿದ್ದಿಲ್ಲವು ನನಗೆ?
ಹ್ಞೂ, ಹೌದಲ್ವಾ? ನಾನು ಬೆಂಗಳೂರಲ್ಲಿ ಇರೋದಲ್ವಾ ಅಂಕಲ್, ಹಂಗಾಗಿ ಅದೇ ರೂಢಿ ಆಗ್ಬಿಟ್ಟಿದೆ. ಎಲ್ ಎಲ್ರಿಗೂ ಅಂಕಲ್ ಅಂಕಲ್ ಅಂದ್ಬಿಟ್ಟು ಬರೇ ಅದೇ ಬರುತ್ತೆ ಬಾಯಲ್ಲಿ.
ಅಬ್ಬಾ, ಬರೇ ಆಯ್ತವ. ಅಂದಂಗೆ ನೀ ಬೆಂಗ್ಳೂರ್ಗೆ ಹೋಗಿ ಎಷ್ಟು ತಿಂಗಳಾಯ್ತವ?
ಹತ್ರ ಹತ್ರ ಒಂದು ಆರು ತಿಂಗಳು ಆಗಿರ್ಬೋದು ಅಂಕಲ್.
ಹೌದಾ, ಭಾಳ ಜಲ್ದಿ ಬೆಂಗ್ಳೂರು ಭಾಷೆ ಕಲ್ತಿ ಬಿಡವ, ಭಾರಿ ಐತಿದು. ಇಪ್ಪತ್ತು ವರ್ಷಗಟ್ಲೆ ಬೆಂಗ್ಳೂರಾಗಿದ್ದವ್ರು ಬೆಂಗ್ಳೂರು ಭಾಷೆ ಮಾತಾಡಂಗ್ ನೋಡವ, ನೀನು ಜಲ್ದಿನೇ ಕಲ್ತಿ ಬಿಡ.
ಹೌದು ಅಂಕಲ್, ನಾವು ಫ್ಯಾಕ್ಟ್ರಿಗೆ ಹೋಗ್ತೀವಲ್ವಾ, ಗಾರ್ಮೆಂಟ್ಸಲ್ಲಿ ಎಲ್ಲರೂ ಬೆಂಗಳೂರು ಭಾಷೆ ಮಾತಾಡ್ತಿರ್ತಾರೆ. ನಾವು ಉತ್ತರ ಕರ್ನಾಟಕ ಭಾಷೆ ಮಾತಾಡಿದ್ರೆ ಅವರು ಒಂಥರ ನೋಡ್ತಾರೆ. ಅದಕ್ಕೆ ಬೆಂಗಳೂರು ಭಾಷೆನೇ ಕಲ್ತಿರೋದು.
ನಿಂದು ಕರೆ ಅದ ಬಿಡು. ಅವ್ರು ಒಂದು ಸ್ವಲ್ಪ ಸೋನು ವೇಣುಗೋಪಾಲ್ ಅಂತೇಳಿ ಸ್ಟ್ಯಾಂಡಪ್ ಕಾಮಿಡಿ ಮಾಡ್ತಾರಂತ ನೋಡವ. ಅವ್ರದ್ದೊಂದು ಇಂಟರ್ವ್ಯೂ ಬಂದಿತ್ತು ಮೊನ್ನೆ, ನೋಡವ. ಅವ್ರದ್ದೊಂದು ಸ್ವಲ್ಪ ಇಂಟರ್ವ್ಯೂ ನೋಡು, ಗೊತ್ತಾಗ್ತದ. ಆ ಕಲಾ ಮಾಧ್ಯಮದಾಗ ಬರ್ತದ ನೋಡು. ಅವರು ಉತ್ತರ ಕರ್ನಾಟಕ ಭಾಷೆ ಬಗ್ಗೆ ಒಂದು ಸ್ವಲ್ಪ ಹೇಳ್ಯಾರ, ಅದನ್ನ ನೋಡ್ಬಿಡ್ತೇನೆ ಒಂದು ಸ್ವಲ್ಪ.
ಹೌದಾ ಅಂಕಲ್? ಓಕೆ, ನೋಡ್ತೀನಿ. ಏನಿದೆ ಅಂಕಲ್?
ಯವ್ವ, ನೀ ಮೊದಲ ನೋಡದನ್ನ, ಆಮೇಲೆ ಗೊತ್ತಾಗ್ತದ ನಿನಗೆ ಏನದ ಅನ್ನೋದು. ನೀ ಹೋಗಿ ಈಗ, ಆರಾಮದಿರಿಲ್ಲ?
ಹಾ, ಚೆನ್ನಾಗಿದ್ದೀವಿ ಅಂಕಲ್. ನೀವೆಲ್ಲರೂ ಚೆನ್ನಾಗಿದ್ದೀರಾ?
ಹಾಂ ಹಾಂ, ನಾವು ಚೆನ್ನಾಗೇ ಇದ್ದೀವಿ. ನಿನಗೆ ದೇವರು ಚಲೋದು ಮಾಡಲಿ, ಹೋಗಿ ಬಾ ಅವ್ವ.
ಅಂದಾಗೆ ಶಂಕರಪ್ಪ ಅಂಕಲ್, ನಿಮ್ಮ ತಂದೆಯವರು ಹೊರಟೋದ್ರಂತೆ. ಅಯ್ಯೋ ಪಾಪ, ಕೇಳಿ ಬಹಳ ಬೇಜಾರಾಯ್ತು. ನಾನು ಬರೋಣ ಅನ್ಕೊಂಡಿದ್ದೆ, ಆದ್ರೆ ರಜೆ ಸಿಗ್ಲಿಲ್ವಲ್ಲ, ಅದಕ್ಕೆ ಬರಕ್ಕಾಗ್ಲಿಲ್ಲ.
ಹೌದು ಬಿಡು, ಅವ್ರಿಗೆ ವಯಸ್ಸಾಗಿತ್ತು, ಹೋದ್ರವರು, ಹೋಗ್ಬೇಕಾಗಿತ್ತು. ನೀ ಬೆಂಗ್ಳೂರ್ಗೆ ಹೋಗಿಂದ ಭಾಳ ಬದಲಾಗಿ ನೋಡ್ಬೆ. ನನಗೆ ಅದನ್ನ ನೋಡಿ ಭಾಳ ವಿಚಿತ್ರ ಆಗತ್ತೆ ಬಿಟ್ಟದವ. ನಮ್ಮ ತಂದೆಯರು ಹೋಗಿದ್ದು ಶಾಕಿಂಗ್ಕಿಂತ ನೀ ಬದಲಾಗಿದ್ದು ನೋಡಿ ನನಗೆ ಭಾಳ ವಿಚಿತ್ರ ಶಾಕ್ ಆಗ್ಯದ ನೋಡು.
ಯಾಕೆ ಅಂಕಲ್, ಏನಾಯ್ತು?
ಏನಿಲ್ಲ ಬಿಡವ. ಹ್ಞೂ, ಆರಾಮದಿರಿಲ್ಲ? ಹೋಗಿ ಬರುವ, ಹೋಗಿ ಬಾ ನೀನು. ಎಷ್ಟೋ ತನ್ನಿಂದ ಇರ್ತಿ ರೋಡ್ ಮೇಲೆ.
ಹಾ, ಚೆನ್ನಾಗಿದ್ದೀವಿ ಅಂಕಲ್. ಸರಿ, ಹೋಗಿ ಬರ್ಲಾ?
ಅಲ್ಲೋ ಶಂಕರಪ್ಪ, ಆಕೆ ಎಷ್ಟು ಬದಲಾಗಿ ನೋಡು, ಆಕಿನ ಬಟ್ಟೆ ನೋಡು, ಆಕಿನ ಮಾತು ನೋಡು, ಅಬ್ಬಬ್ಬಬ್ಬಬ್ಬ.
ಹಾ, ಚೆನ್ನಾಗಿದ್ದೀವಿ ಅಂಕಲ್. ಸರಿ, ಹೋಗಿ ಬರ್ಲಾ?
ಅವ ಹಂಗೇವಪ್ಪ, ಅರ್ಧಂಬರ್ಧ ಕಲ್ತಿರ್ತಾವ. ಬೆಂಗ್ಳೂರಿಗೆ ಹೋಗಿ ಬಂದಾರಂದ್ಗನೆ ಹಳ್ಳ್ಯಾಗ ಭಾರಿ ಅನ್ಕೋತಾರ ಅಂತೇಳಿ ಹಂಗೆ ಮಾತಾಡ್ತಾವ. ಅವ್ಕುರ್ದೇನು ಹಚ್ಚಿ ಬಿಡುವ ಮಾರಾಯ.
ಅದೇಂತೀನೋಪ, ಆ ಕುಲಕರ್ಣಿಯವರು ಭಾಸ್ಕರ್ ಅವ್ರ ಮಕ್ಕಳು ಬೆಂಗ್ಳೂರ್ಗೆ ಹೋಗಿ ಇಪ್ಪತ್ತೈದು ವರ್ಷ ಆಯ್ತಪ್ಪ. ಅವರು ಒಂದಿನಾನು ಬೆಂಗ್ಳೂರು ಭಾಷೆ ಮಾತಾಡ್ಲಿಲ್ಲ ನೋಡಪ್ಪ. ನಮ್ಮ ಮುಂದೆ ಮಾತಾಡೋ ಮುಂದಾಗ ಕಾಕಾ ಮಾಮ ಹಿಂಗೆ ಅಂತಾರಪ್ಪ ಅವರು. ಈಕಿನ ನೋಡಿ ನನಗೆ ಭಾಳ ವಿಚಿತ್ರ ಆಯ್ತು ಬಿಡಪ್ಪ. ಹೌದೌದು, ಅವ್ರ ಮೊಮ್ಮಕ್ಕಳು ಸಹಿತ ಉತ್ತರ ಕರ್ನಾಟಕ ಭಾಷೆನೇ ಮಾತಾಡ್ತಾರೋ ಮಾರಾಯ. ಈಕಿನಂಗಾದ್ರೆ ಮುಗೀತು. ಅಂದಂಗ ನಾನು ನೋಡಿ ನೋಡೋದು ಇಂಟರ್ವ್ಯೂ ಅಂದಂಗ ಸೋನು ವೇಣುಗೋಪಾಲ್ ಅವರು ಏನು ಹೇಳ್ಯಾರ? ಏ ಆ ಹೆಣ್ಮಕ್ಳದ್ದು ಏನು ಕೇಳ್ತೇಪ್ಪ, ಎಷ್ಟು ಚಂದ ಮಾತಾಡ್ಯಾಳಪ್ಪ ಹೆಣ್ಮಗಳು ಉತ್ತರ ಕರ್ನಾಟಕ ಬಗ್ಗೆ. ನನಗಂತೂ ನೋಡಿ ಗ್ರೇಟ್ ಅನಿಸ್ತದ ನೋಡು. ಎಲ್ಲ ದೇಶ ತಿರುಗಡೆ ಬಂದಾಳು ಮಾರಾಯ ಆಕಿ. ಬೆಂಗಳೂರಾಗ ಹುಟ್ಟಿ ಬೆಂಗಳೂರಾಗ ಬೆಳೆದಾಳ. ಮತ್ತು ಬರೀ ಇದು ಧಾರವಾಡದಾಗ ಇದ್ದೋಗಳಷ್ಟೇ. ಇಷ್ಟು ಅಭಿಮಾನ ಅದಲ್ಲ ಆಕಿ ಉತ್ತರ ಕರ್ನಾಟಕ ಬಗ್ಗೆ. ಏ ಭಾರಿ ಬಿಡು. ಆಕಿ ಹೇಳಿದ್ ನೋಡಿದ್ರೆ ನಾನಂತ್ರ ಒಂದು ಹತ್ತು ಸಲ ನೋಡಿ ನೋಡಪ್ಪ ಅದು ವಿಡಿಯೋನ. ಹೌದಲ್ಲ, ನಾನು ನೋಡ್ಬೇಕಂದ್ರೆ ನೋಡಿಲ್ ಬಿಡಪ್ಪ. ಅಲ್ಲೋ ಅಭಿಮಾನಿ ಇರೋದಷ್ಟೇ ಅಲ್ಲ, ನಾನು ನೋಡಕತ್ತೀನಲ್ಲ ಎಷ್ಟು ಪರ್ಫೆಕ್ಟ್ ಮಾತಾಡ್ತಾಳೆ ಉತ್ತರ ಕರ್ನಾಟಕ ಭಾಷೆನ. ಆ ಇಂಟರ್ವ್ಯೂ ಮುಗಿತನೂ ಉತ್ತರ ಕರ್ನಾಟಕ ಭಾಷೆ ಒಂದು ಸ್ವಲ್ಪ ಬಿಟ್ಟಿಲ್ಲ ನೋಡಕಿ. ಈ ವಿಡಿಯೋ ಸಹಿತ ತನ್ನ ಕಾಮಿಡಿ ಶೋ ಸಹಿತ ಉತ್ತರ ಕರ್ನಾಟಕದಾಗ ಮಾತಾಡ್ತಾಳೆ. ಬೇರೆ ದೇಶದಾಗ ಹೋದ್ರೂ ನಮ್ಮ ಭಾಷೆನ ಅಷ್ಟು ಎತ್ತಿ ಹಿಡಿತಾಳ. ಇವ್ರಿಗೇನಾಗಿರ್ಬೇಕು? ಅದೇಂತೀನೋಪ, ಒಂದು ವರ್ಷ ಸಹಿತ ಆಗಿಲ್ಲ ಬೆಂಗ್ಳೂರ್ಗೆ ಹೋಗಿ, ಈಗ ಒಂದು ಐದಾರು ತಿಂಗಳದಾಗ ಇಷ್ಟು ಕಲ್ತಾಳ ನೋಡಕಿ ಮಾತು. ಅದೇವಪ್ಪ, ಅದೇನೋ ಅಂತಾರಲ್ಲ, ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಳೆ ಹಿಡಿತಾರಂತಾರಲ್ಲ, ಇಂಥವು ಇವು. ಬೆಂಗ್ಳೂರು ಕಳ್ಸ್ಯಾರ ಅಂದ್ಗನೇ ದೊಡ್ಡ ಬಾರಿ ತಾವೇ ಅನ್ಕೊಂಡು ಅಲ್ಲಿ ಭಾಷೆ ಮಾತಾಡ್ಬಿಟ್ರೆ ಗ್ರೇಟ್ ಅಂತಾರ ಅನ್ನಂಗೆ ಆಗ್ಬಿಡ್ತದ ಅವಕ್ಕೆ. ಮತ್ತೇನದ, ನಡಿ ನಡಿ, ನಮ್ಮ ಕೆಲಸ ನೋಡಮ್ ನಾವು. ಅವು ಕುಡ್ದು ಮಾತಾಡ್ಕೊತ ಕೂತ್ರ ಮುಗೀತು. ಹೌದು ನಡಿಪ್ಪ, ನಾನು ಇವತ್ತೊಂದು ಸ್ವಲ್ಪ ಹತ್ತಿ ಏರ್ಕೊಂಡು ಹೋಗ್ಬೇಕಾಗ್ಯದ. ರೇಟ್ ಏನೋ ಬಂದದಂತ ಅಡ್ತಿ ಗಿಳಿಸಿ ಬರ್ತೀನಿ ಹೋಗಿ. ಹೌದಾ, ಆಯ್ತು ಆಯ್ತು, ಹೋಗ. ಚಲೋ ಇರ್ಬೇಕು ರೇಟ್ ಈಗ. ನೀವು ಅರ್ಧ ಹತ್ತಿ ಅರ್ಧ ತೊಗರಿ ಬಿತ್ತಿದ್ರಲ್ಲ ಅಣ್ಣ, ಚಲೋ ಬಂದಿರ್ಬೇಕು ನಿಮ್ಮದು. ಹ್ಞೂ, ನಮ್ಮೂ ಚಲೋ ಆಗ್ಯಾವಪ್ಪ. ತೊಗರಿ ಅಲ್ಲೇ ಒಣಗಿಸೋಣ ಅಡ್ತಿಗೆ ಏರ್ಸ್ಬಿಟ್ನಪ್ಪ ಒಮ್ಮೆ. ಹತ್ತಿ ಇಟ್ಕೊಂಡು ಕೂತೀನಿ, ರೇಟ್ ಬರ್ತದನ ಅಂತೇಳಿ. ನೋಡಮ್ಮ ಏನಾಗ್ತದಂತ. ಸರಿಪ್ಪ ಅಣ್ಣ, ಹೋಗಿ ಬರ್ಲಾ ನಾನು? ಆಯ್ತು ಆಯ್ತು, ಹೋಗ್ಬಾ. ಹತ್ತಿ ಏರ್ಕೊಂಡು ಹೋಗ್ತೀನಿ ಅಂದೆಲ್ಲ, ಒಂದು ಸ್ವಲ್ಪ ರೇಟ್ ಬಂದ್ರೆ ಹೇಳಪ್ಪ, ನಾನು ಏರ್ಕೊಂಡ್ ಬಂದ್ಬಿಡ್ತೀನಿ ನಾಳೆ ನಾಡ್ದಾಗ. ಆಯ್ತು ಅಣ್ಣ, ಹೇಳ್ತೀನಿ ಬಂದಿಂದ.